N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ನಿನ್ನೆ ಮಹಾನಂದಿಗೆ ಹತ್ತೊಂಬತ್ತನೇ ವರ್ಷ ಮತ್ತು ಮೂರನೇ ಕಾರ್ತಿಕ ಮಾಸದ ಪ್ರಯುಕ್ತ ಮಹಾಭಿಷೇಕ ಹಿನ್ನೆಲೆಯಲ್ಲಿ ಮೈಸೂರು ಚಾಮುಂಡಿ ಬೆಟ್ಟದ ಮಹಾನಂದಿಗೆ ಮಹಾಭಿಷೇಕ ನೆರವೇರಿಸಲಾಯಿತು. ಮೂರನೇ ಕಾರ್ತಿಕ ಮಾಸದ ಹಿಂದಿನ ಭಾನುವಾರ ಜರುಗುವಂಥ ಈ ಒಂದು ಅಭಿಷೇಕ ಕಳೆದ ಹತ್ತೊಂಬತ್ತು ವರ್ಷಗಳಿಂದಲೂ ಕೂಡ ಜರುಗ್ತಾ ಇದೆ. ಬೆಟ್ಟದ ಬಳಗ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಸಾಂಪ್ರದಾಯಿಕ ಪೂಜಾ ಕೈಂಕರ್ಯಗಳೊಂದಿಗೆ ಆರಂಭ ಆಯಿತು. ಈ ಕಾರ್ಯಕ್ರಮದಲ್ಲಿ ಸುತ್ತೂರು ಶ್ರೀ ದೇಶಿಕೇಂದ್ರ ಮಹಾಸ್ವಾಮಿ, ಆದಿಚುಂಚನಗಿರಿ ಶಾಖಾ ಮಠದ ಸೋಮನಾಥಾನಂದ ಶ್ರೀಗಳು, ಹೊಸಮಠದ ಚಿದಾನಂದ ಶ್ರೀಗಳು ಉಪಸ್ಥಿತರಾಗಿದ್ದರು. ಲೋಕ ಕಲ್ಯಾಣ ಸಕಲ ಒಳಿತಿಗಾಗಿ ಚಾಮುಂಡೇಶ್ವರಿ ನಂದಿ ಪೂಜೆಯನ್ನು ನೆರವೇರಿಸಲಾಯಿತು. ಪಂಚಾಮೃತ ಸ್ನಾನ, ಫಲಾಮೃತ, ರಸ ಪಂಚಾಮೃತ, ಗಂಧ ಪಂಚಾಭಿಷೇಕ, ಪಂಚಕಾಭಿಷೇಕ, ಸುಗಂಧ ದ್ರವ್ಯ ಅಭಿಷೇಕ ಸೇರಿದಂತೆ ಹತ್ತಾರು ಬಗೆಯ ಅಭಿಷೇಕವನ್ನು ನೆರವೇರಿಸಲಾಯಿತು. ಈ ಮಹಾನಂದಿ ಮಹಾಭಿಷೇಕದಲ್ಲಿ ನೂರಾರು ಜನ ಭಕ್ತರು ಭಾಗಿಯಾಗಿದ್ದರು.
ಹೇಮ ಬೀಜೈವಾವಸೋಃ ಅನಂತ ಪುಣ್ಯ ಫಲದ ಮತಶಾಂತಿ ಪ್ರಯಚ್ಚ ಮೇ. ಹಿರಣ್ಯಗರ್ಭ ಗರ್ಭಸ್ಥಂ ಹೇಮ ಬೀಜೈವಾವಸೋಃ ಅನಂತ ಪುಣ್ಯ ಫಲದ ಮತ ಓಂ ಸಚಿತ್ರ ಚಿತ್ರಂ ನಿರ್ಯಂತಮಕ್ಷ ಚಿತ್ರ ಚಿತ್ರ ಚಿತ್ರತಮೋಹದೈ ಚಂದ್ರ ರವಿ ಪೌರವೀರಂ ಚಂದ್ರ ಚಂದ್ರಾರ್ಣಾದಸ್ವಾಹ. ಓಂ ಶ್ರೀ ನಂದಿಕೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಸಿಂಧೂರೋದಕೇನ ಸ್ನಾಪಯಾಮಿ. ಸಚಿತ್ರ ಚಿತ್ರಂ ದಿವ್ಯಂತಮಕ್ಷ ಚಿತ್ರ ಚಿತ್ರತಮೋಹದೈ. ಓಂ ಶ್ರೀ ಚಂದ್ರಮೌಳೇಶ್ವರ ಸ್ವಾ ಓಂ ನಂದಿಕೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಗಂಧ ತ್ರಿಶಾಕೈ ಕೋಮಲೈ ಶುಭೈ ತವ ಪೂಜಾಂ ಕರಿಷ್ಯಾಮಿ.
ಹೌದಾ?
ಏಕಬಿಲ್ಲಂ ಶಿವಾರ್ಪಣಂ. ಅಚ್ಚಿದ್ರೈ ಬಿಲ್ಲಪತ್ರೈಶ್ಚ ತ್ರಿಶಾಕೈ ಕೋಮಲೈ ಶುಭೈ ತವ ದೃಶ್ಯಂ ನಿತ್ಯಪುಷ್ಟಾಂ ಕರೀಷೀಂ ಈಶ್ವರೀಕಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರಿಯಂ.
ಓಂ ಪಿತೃಃ ದೇವಾಗುಂ ಉಷತೋ ಯವಿಷ್ಟ ವಿದ್ವಾಗುಂ ಋತಗುಂ ಋತುಪತೆ ಯಶೇಹ ಯೇ ದೈವ್ಯಾ ಋತ್ವಿಜಸ್ತೆ ವಿರಗ್ನೇ ತ್ವಗುಂ ಹೋತೃಣಾಮಸ್ಯ ಯಜಿಷ್ಠಃ.
ಪ್ರಶಾಂತ್ ಏನಾರು ಮೇಲ್ ಹಾಕೋನ?
ನಂದೀಶ್ವರ ದೇವತಾಭ್ಯೋ ನಮಃ.
ಪ್ರಶಾಂತು ಮೇಲ್ ಹಾಕೋನ ಅಂದೆ.
ಚಂದನೋದಕೇನ ಸ್ಥಾಪಯಾಮಿ.
ಮೇಲ್ ಹಾಕೋನ
ಮೂಲೇನ ಶುದ್ಧೋದಕೇನ ಸ್ಥಾಪ.
ನಿನಗೆ? ನನಗೊಂದು ಮೇಲ್ ಬಂದಿದೆ. ಹಾಂ, ಸ್ಪೇರ್ ಆ್ಯಪ್ದು, ಸ್ಪೇರ್ ಸಕ್ಸಸ್ ಫ್ಯಾಕ್ಟರು. ಹಾಂ, ನಿನ್ನೆ ಎಲ್ಲ ಅಟೆಂಡೆನ್ಸ್ಗೆ ಅಪ್ರೂವ್ ಮಾಡಿದೆ, ಅದಕ್ಕೆ ನಾವು ಮೇಲ್ ಬಂದಿದೆ ಅನಿಸುತ್ತೆ.
ಕಾಲಭೈರವ ದರ್ಶನಂ ಪ್ರಯಾಗೆ ಮಾಧವಂ ದೃಷ್ಟ್ವಾ
या फलिनीर्यपरा पुष्पाया च पुष्पिणी बृहस्पति प्रसूतस्थानो मुञ्चन्तु हुम्मसः.
ಆನಂದಸೌರಂ ಪುಷ್ಪಂ ಗೃಹ್ಯತಾಮಿದಮುತ್ತಮಂ ಯೋಪಾಂ ಪುಷ್ಪಂ ವೇದಾಯ ಪುಷ್ಪವಾನ್ ಪ್ರಜಾವಾ ವ್ಯಾಪ್ತ ದೇಹಾಭಿಷೈಮರುಚಾ ಭಾಸಮಾನಾಯ ಭುಜಂಗೈ ಕಂಠೆ ಕಾಲಕಪರ್ದನ ಕಸಿಕಲಾ ಚಂಡ ಕೋದಂಡಸ್ತಾಂ ಪ್ರಕ್ಷಾರುದ್ರಾಕ್ಷವೋಷಾಸುಲ್ತೈವ ವಾ ಶಾಂಭವ ಮೂರ್ತಿವೇದಾಃ ರುದ್ರ ಶ್ರೀ ರುದ್ರ ಸಪ್ತಪಡಿವಾನ ಪ್ರಯತ್ಯಂತು ಸೌಖ್ಯಂ ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾಪ್ರದಾಯಕಂ ಶುದ್ಧಂ ಪೂರ್ಣಚಿದಾನಂದಂ ಸದಾಶಿವಂ ಅಹಂ ಭಜೆ ಸದಾಶಿವಂ ಅಹಂ ಭಜೆ. ಓಂ ನಮೋ ಭಗವತೆ ರುದ್ರಾಯ ಹರಃ ಓಂ. ನಮಸ್ತೆ ರುದ್ರಮನ್ಯವತೋತೈಷವೇ ನಮಃ. ನಮಸ್ತೆ ಅಸ್ತು ಧನ್ಮನೆ ಬಾಹುಭ್ಯಾಂ ಮೊದಲೇ ನಮಃ. ಯಾತಾ ಶಿಷ್ಯವತಮಂ ಶಿವಂ ಬಭೂವ ತೇದನಃ ಶಿವ ಸರ್ವ್ಯಾಯ ತವ ತಯಾರೋ ರುದ್ರಮೃಡಯ ಯಾತೆ ರುದ್ರ ಶಿವಾತನಾರಘೋರಾ ಪ್ರಕಾಶಿನಿ. ಗರ್ಭ ಗರ್ಭಸ್ಥಂ ಹೇಮ ವೇಷಾಯುಭಾವತೋ ಅನಂತ ಪುಣ್ಯ ಫಲಂ ಶಾಂತಿ ಪ್ರಯಚ್ಛ ಮೇ. ಓಂ ಶ್ರೀ ಓಂ ಸಾಗರ ಸ್ವಾಮಿ ದೇವತಾಭ್ಯೋ ನಮಃ. ಹಿರಣ್ಯೋದಕೇನ ಸ್ನಾಪಯಾಮಿ. ಮೂಲಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ಏವ ವೇಷೈವಾವತೋ ಅನಂತ ಪುಣ್ಯ ಫಲಸಮ್ಮತ ಶಾಂತಿ ಪ್ರಯಚ್ಛ ಮೇ.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times Media, ಅಪರಾಧಗಳ ಅಸಲಿ ಅನಾವರಣ.